ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಮತ್ತು ನಮ್ಮ ವಿಕಲಚೇತನರ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮತ್ತು ಸಾರಿಗೆ ಮಿನಿಸ್ಟ್ರು ರಾಮಲಿಂಗಾರೆಡ್ಡಿ ಅವರು ತಾರತಮ್ಯ ಮಾಡಿದ್ದಾರೆ. ಏನು ತಾರತಮ್ಯ ಮಾಡಿದಾರಪ್ಪ ಅಂದ್ರೆ, ಸ್ತ್ರೀಶಕ್ತಿ ಅವರಿಗೆ ಆಧಾರ್ ಕಾರ್ಡ್ ಮೇಲೆ ಉಚಿತ ಕೊಟ್ಬಿಟ್ಟು ನಮ್ಮ ವಿಕಲಚೇತನರಿಗೆ ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಕಾಗೆ ಹಾರಿಸ್ಬಿಟ್ಟಿದ್ರು. ಯಾಕೆಂದರೆ ನಾವು ಭಾಳ ಆಸೆ ಇಟ್ಟಿದ್ವಿ, ನಮ್ಮ ವಿಕಲಚೇತನರು ಎಲ್ಲರೂ ಸಭೆ ಈ ಬಜೆಟ್ನಲ್ಲಿ ಅನುಮೋದನೆ ಆಗುತ್ತೆ, ಹೆಂಗೂ ನಮಗೆ ಉಚಿತ ಪ್ರಯಾಣ ಸಿಗುತ್ತೆ, 5,000 ರೂಪಾಯಿ ಪಿಂಚಣಿ ಸಿಗುತ್ತೆ ಅಂತ ನಾವು ಆಸೆಯನ್ನು ಇಟ್ಕೊಂಡಿದ್ವಿ. ಆ ಆಸೆಗೆ ನಿರಾಸೆ ಮಾಡಿದರೆ ಈ ಕಾಂಗ್ರೆಸ್ ಸರ್ಕಾರ ಏನು ತಾರತಮ್ಯ ಮಾಡಿದೆ. ಯಾಕಂದರೆ ಒಂದು ಕನ್ಯೆ ಸುಣ್ಣ, ಒಂದು ಕನ್ಯೆ ಬೆಣ್ಣೆ ಮಾಡಿದೆ. ಸ್ತ್ರೀಶಕ್ತಿ ಯೋಜನೆ ಜಾರಿ ಮಾಡಿಬಿಟ್ಟು ನಮ್ಮ ವಿಕಲಚೇತನ ಜಾರಿ ಮಾಡಲ್ಲ ಅಂತಾರಲ್ಲ, ಯಾವ ನ್ಯಾಯ ಇದು? ಅದಕ್ಕಾಗಿ ನಾವು ಒಂದೊಂದು ದಿನ ಉಗ್ರವಾದ ಪ್ರತಿಭಟನೆ ಇಟ್ಕೊಂಡಿವಿ. ಮತ್ತು ವಿಕಾಸಸೌಧ ಮತ್ತು ವಿಧಾನಸೌಧ ಚಲೋ ಅಂತಂದು, ಫ್ರೀಡಮ್ ಪಾರ್ಕಿನಿಂದ ವಿಧಾನಸೌಧ ಮತ್ತು ವಿಕಾಸಸೌಧಕ್ಕೆ ಚಲೋ ಅಂತಂದು 18ನೇ ತಾರೀಕಿಗೆ ನಾವು ಉಗ್ರವಾದ ಪ್ರತಿಭಟನೆ ಇಟ್ಕೊಂಡ್ವಿ. ಪ್ರತಿಭಟನೆಗೆ ನಮ್ಮ 31 ಜಿಲ್ಲೆಯ ಅಂಗವಿಕಲರು ಮತ್ತು ಗ್ರಾಮೀಣ ಭಾಗದ ಅಂಗವಿಕಲರು, ಹೈದರಾಬಾದ್ ಕರ್ನಾಟಕ ಅಂಗವಿಕಲರು, ಉತ್ತರ ಕರ್ನಾಟಕದ ಅಂಗವಿಕಲರು, ಎಲ್ಲ ಅಂಗವಿಕಲರು, ತಾಲೂಕು ಮಟ್ಟದ, ಗ್ರಾಮ ಮಟ್ಟದ, ಜಿಲ್ಲಾಧ್ಯಕ್ಷರು ಎಲ್ಲರೂ ಭಾಗವಹಿಸ್ಬೇಕಂತೇಳಿ ನಮ್ಮ ಅಂಗವಿಕಲರು ಎಲ್ಲರಿಗೂ ಒಂದು ಮನವಿ ಮಾಡ್ಕೊತೀನಿ. 18ನೇ ತಾರೀಕಿಗೆ ಫ್ರೀಡಂ ಪಾರ್ಕಲ್ಲಿ ಎಲ್ಲ ಅಂಗವಿಕಲರು ಇರಬೇಕು. ಅವತ್ತು ಪ್ರತಿಭಟನೆ ಇದೆ. ಯಾಕಂದರೆ ಸರ್ಕಾರನ ಕೇಳ್ತಾ, ನಮ್ಮ ಹಕ್ಕನ್ನು ಕೇಳ್ತಾ ಇದೀವಿ. ನಾವೇನು ಪುಕ್ಸಟ್ಟೆ ಕೇಳ್ತಾ ಇಲ್ಲ. ನಮ್ಮ ವಿಕಲಚೇತನ ಹಕ್ಕು, ನಮ್ಮ ಹಕ್ಕನ್ನು ಕೊಡಿ ಅಂತ ಕೇಳ್ತಾ ಇದೀವಿ. ಯಾಕಂದ್ರೆ ಆಲ್ ಕರ್ನಾಟಕ ಮೊದಲಿತ್ತು. ಈ ಕಾಂಗ್ರೆಸ್ ಸರ್ಕಾರದ ಮೋಟೆಮ್ಮ ಸರ್ಕಾರ ಇದ್ದಾಗ ತೆಗೆದಾರೆ ಆಲ್ ಕರ್ನಾಟಕ ಬಸ್ ಪ್ರಯಾಣ ಮೊದಲಿತ್ತು. ಅದೇ ಥರ ನಮ್ಮ ಮೊದಲು ಕೊಡಿ. ನೀವೇ ನಮಗೆ ತಿಂಗಳ 5,000 ಕೊಡೋದು ಬೇಕೇ ಇಲ್ಲ. ಆಲ್ ಕರ್ನಾಟಕ ಉಚಿತ ಪ್ರಯಾಣವನ್ನು ಕೊಟ್ಟರೆ ಸಾಕಂತಕ್ಕಂಥ ಮಾತನ್ನು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನೀವು ಅಂಗವಿಕಲ ಅಲ್ಗೊಳ್ತಾ ಇದ್ದೀರಾ, ಪ್ರತಿ ಸಲ ಅಲ್ಗೊಳ್ತಾ ಇದ್ದೀರಾ, ಏ ಇವರೇನು ಬಿಡು ಅಂತ ಮಾಡ್ತಾ ಇದ್ದಾರೆ. ನಾವು ಅಂಗವಿಕಲರು ಏನನ್ನು ತೋರಿಸ್ತೀವಿ, ಶಕ್ತಿ ಸಮಾಧಾನವಾಗಿ ನಾಳೆ 18 ತಾರೀಕಿಗೆ ತೋರಿಸ್ತೀವಿ. ನಿಮ್ಮ ವಿಧಾನಸೌಧ ಮತ್ತು ವಿಕಾಸಸೌಧ ಗೇಟನ್ನು ಬಂದ್ ಮಾಡುವಂಥ ಕೆಲಸನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ಎಲ್ಲ ಮಿನಿಸ್ಟ್ರುಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊತೀನಿ. ಅದೇ ಥರ ಏನಪ್ಪ ಅಂದರೆ, ಈ ಬುಕ್ ನಾಮಕಾವಸ್ಥೆ ಬುಕ್ ಇದೆ, ಸಿದ್ದರಾಮಯ್ಯ ಬುಕ್. ಸರ್ಕಾರ ಏನಿದೆ ಇದು ಏನೋ ವ್ಯಾಲ್ಯೂ ಇಲ್ಲ ಇದು. ಯಾಕಂದರೆ ಇದು ಕೆಲವೊಂದು ಬೇಕಾದರೆ ಬೇಗ ಮಾಡಿದರೆ, ಬೇಡದ್ರೆ ಇಲ್ಲ ಅಂತ ಮಾಡಿದರೆ, ಏನೇ ಯೋಚನೆಯಲ್ಲಿ ಜಾರಿಗೆ ಮಾಡಿದರೆ ಬಜೆಟಲ್ಲಿ ಏನಿಲ್ಲ ಈ ಬುಕ್ಕಲ್ಲಿ. ಹಂಗಾಗಿ ನಮಗೆ ಮೀಸಲಾತಿ ಕೊಟ್ಟಿಲ್ಲ, ಉಳಿದವರಿಗೆಲ್ಲ ಮೀಸಲಾತಿ ಕೊಟ್ಟಿದ್ದಾರೆ. ಆದರೂ ಯಾಕಂದರೆ ನಾವು ಇಟ್ಟಕ್ಕಂಥ ಬೇಡಿಕೆ ನಾಲ್ಕೇ ಪಾಸ್ ಮಾಡಿದರೆ, ಒಂದು ಅಂಗನವಾಡಿ ಟೀಚರ್ಗೆ ಹೆಚ್ಚಳ ಮಾಡಿದ್ದಾರೆ, ಒಂದು ಬಿಸಿ ಊಟದವರಿಗೆ ಗೌರವಧನ ಹೆಚ್ಚು ಮಾಡಿದ್ದಾರೆ, ಅಂಥವ್ರಿಗೆಲ್ಲ ಕಾರ್ಮಿಕ ಮಕ್ಕಳಿಗೆ ಪ್ರೋತ್ಸಾಹನ ಹೆಚ್ಚು ಮಾಡಿದ್ದಾರೆ. ಒಂದು ನಾಲ್ಕು ಬೇಡಿಕೆಯನ್ನು ಈಡೇರಿಸಿದರೆ ಉಳ್ಕಿದ ಬೇಡಿಕೆಯನ್ನು ಈಡೇರಿಸಿಲ್ಲ. ಅದಕ್ಕಾಗಿ ನಾವು ಒಂದು ಉಗ್ರವಾದ ಪ್ರತಿಭಟನೆ 18 ತಾರೀಕು ಇರುವಂತಕ್ಕಂಥ ಮಾತನ್ನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಬಂದರೆ ಸರ್ಕಾರಕ್ಕೆ ನಾವು ಕೆಲವೊಂದು ಎಷ್ಟೋ ಒಂದು ಮನವಿ ಸಲ್ಲಿಸಿದ್ವಿ. ಆ ಮನವಿಯಲ್ಲಿ ಕೆಲವೊಂದು ಪಾಸ್ ಆಗಿದೆ, ಕೆಲವೊಂದು ಫೇಲ್ ಆಗಿದೆ. ಏನಪ್ಪ ಅಂದ್ರೆ, ಹಿರೇಗುಣನಗರ ಗ್ರಾಮ ಕನಕದಾಸ ಭವನ ಹೊಸ ನಿರ್ಮಾಣ ಮಾಡಲಿಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಅದು ಒಂದು ಓಕೆ ಆಗಿದೆ. ಅದು ಒಂದು ಸಂತೋಷ ಪಡುವ ದಿವಸ. ಮತ್ತು ಎರಡನೇದು, ಮಧು ಬಂಗಾರಪ್ಪ ಶಿಕ್ಷಣ ಸಚಿವರು ಮಾಲಗಿತ್ತಿ ಗ್ರಾಮಕ್ಕೆ ಕಾಲೇಜು, ಹೊಸ ಕಾಲೇಜು ನಿರ್ಮಾಣವನ್ನು ಕೊಟ್ಟಿದ್ದೀವಿ. ಅದು ಪ್ರೊಸೆಸ್ ಆಗಿ ಅದು ಒಂದು ಓಕೆ ಆಗಿದೆ. ಇದು ಒಂದು ಸಂತೋಷ ಪಡೋ ದಿವಸ.
ಮತ್ತು ಮೂರನೇದು ಪ್ರಿಯಾಂಕ ಖರ್ಗೆ ಗ್ರಾಮೀಣ ಸಚಿವರಿಗೆ ಒಂದು ನಮ್ಮ ಮಾಲಗಿತ್ತಿ ಟು ಗಜಂಗಡ ಹೋಗುವಂಥ ಹಳ್ಳ ಇದೆ ಒಂದು ಗರ್ಜಂತಿ ಹಳ್ಳ. ಆ ಗರ್ಜಂತಿ ಹಳ್ಳಕ್ಕೆ 70 ಲಕ್ಷ ರೂಪಾಯಿ ಅನುದಾನ ಕೇಳಿದ್ವಿ, ಅದೊಂದು ಮಂಜೂರು ಮಾಡಿದ್ದಾರೆ. ಅದೊಂದು ಸಂತೋಷ ಸುದ್ದಿ. ಯಾಕಂದರೆ ನಂಬರೆಲ್ಲ ಹಾಕಿದ್ದಾರೆ ನೋಡಿ, ಜಿಲ್ಲಾ ಪಂಚಾಯತಿ CO Koppal ಕಳಿಸಿದ್ದಾರೆ. ಇದು ಒಂದು ಸಂತೋಷ ಸುದ್ದಿ. ಮತ್ತು ಅದೇ ಥರಗಿ ಲಕ್ಕಪ್ಪ ತಂದೆ ಭೀಮಪ್ಪ ತಮ್ಮೂರು ಅವರ ಗೊನ್ನಗರೆ ಗ್ರಾಮ, ಕುಷ್ಟಗಿ ತಾಲೂಕು ಗೊನ್ನಗರೆ ಗ್ರಾಮ, 3 ಎಕರೆ ಜಮೀನಲ್ಲಿ 60 ಪ್ಲಾಟ್ ಬಂದಿದ್ದು, ಅದಕ್ಕೊಂದು 30 ಲಕ್ಷ ಪರಿಹಾರವನ್ನು ಇದರಲ್ಲಿ ಮಾಡಿದ್ದಾರೆ ನೋಡಿ. ಸಾಹೇಬರ ಸಚಿವರು ಅನುಮೋದನೆ ಮಾಡಿ ಜಿಲ್ಲಾ ಪಂಚಾಯತ್ CO commit ಮಾಡಿದ್ದಾರೆ. ಅದು ಒಂದು ಯಾಕಂದರೆ ಇಲ್ಲಿದೆ ನೋಡಿ ಗೊನ್ನಗರ ಗ್ರಾಮದ್ದು ಏನಪ್ಪ ಅಂದರೆ ಈಗ ಪರಿಹಾರದ ನಂಬರ್ ಗಿಂಬರ್ ಎಲ್ಲ ಹಾಕಿ 30 ಲಕ್ಷ ಪರಿಹಾರದ ನಂಬರ್ ಗಿಂಬರ್ ಕೊಪ್ಪಳ ಜಿಲ್ಲಾ ಪಂಚಾಯತಿ ಕಳಿಸಿದರೆ ಇದೊಂದು ಸಂತೋಷ ಪಡೋ ದಿವಸ. ಯಾಕಂದರೆ ಅಂತ ಹಲವಾರು ನಾವು ಎಷ್ಟೋ ಅರ್ಜಿ ಕೊಟ್ಟಿದ್ವಿ. ನಾಲ್ಕನೇದು ಒಂದು ರೋಡಿಂದು ಗಜಂಗಡ ಮತ್ತು ಅದು ಗಜಂಗಡ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗುಡೂರು ಗ್ರಾಮಕ್ಕೆ 150 ಕೋಟಿ ಅನುದಾನ ಕೊಟ್ಟಿದ್ವಿ, 5 ಕೋಟಿ ಅನುದಾನ ಕೇಳಿದ್ವಿ, ಅದರಲ್ಲಿ ಪಾಸ್ ಮಾಡಿದ್ದಾರೆ. ಯಲಬುರ್ಗಾ ತಾಲೂಕು ನೋಡ್ಬೋದು, ಇಲ್ಲೆಲ್ಲ ಯಲಬುರ್ಗಾ ತಾಲೂಕು, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಬಂಡಿ ಕ್ರಾಸಿಂದ 5 ಕೋಟಿ ಅನುದಾನವನ್ನು ಕೇಳಿ 100 ಕೋಟಿ ಅನುದಾನ ಕೇಳಿದ್ವಿ, ಅದನ್ನು ಒಂದು ಮಂಜೂರಾತಿ ಮಾಡಿದ್ದಾರೆ. ಕೆಲವೊಂದು ಆಗಿದ್ದಾವೆ, ಕೆಲವೊಂದು ಆಗಿಲ್ಲ. ಇನ್ನೊಂದು ಚಿಗಳೂರು ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು ಚಿಗಳೂರು ತಾಲೂಕು ಮತ್ತು ಕೆರೆ ನಿರ್ಮಾಣಕ್ಕೆ ಬೊಮ್ಮಸಮುದ್ರ ಕೆರೆಗೆ ಮತ್ತು ಅಭಿವೃದ್ಧಿಗೆ 100 ಕೋಟಿ ಅನುದಾನ ಕೇಳಿದ್ವಿ, ಅದೊಂದು ಓಕೆ ಮಾಡಿದ್ದಾರೆ. ಯಾಕಂದರೆ ಹೊಳಲೆತ್ತ ಗ್ರಾಮದ ಇನ್ನೊಂದು ಮುಂದಿನ ದಿನದಲ್ಲಿ ಹೊಳ ಎತ್ತ ಕಾರ್ಯಕ್ರಮಕ್ಕೆ ಸ್ಟಾರ್ಟ್ ಚಾಲನೆ ಕೊಡ್ತಾ ಇದ್ದೀವಿ ಬೊಮ್ಮಸಾಗರ ಕೆರೆಗೆ. ಮತ್ತು ಅದೇ ರೀತಿ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು 10 ಪಂಚಾಯತಿ ಗ್ರಾಮ ಪಂಚಾಯತಿಗೆ ಅನುದಾನವನ್ನು ಮೀಸಲಾತಿ ಅಂತ ಕೇಳಿದ್ವಿ, ಅದು ಒಂದು ಪಾಸ್ ಮಾಡಿದರೆ. ಇವೆಲ್ಲ ಬೇಡಿಕೆಯನ್ನು ಸ್ವಲ್ಪ ಈಡೇರಿಸಿದೆ, ಇನ್ನೂ ಭಾಳಷ್ಟು ಇದೆ ನಮ್ಮ ಬೇಡಿಕೆಯನ್ನು ಈಡೇರಿಸಿಲ್ಲ. ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಂತ ಏನಂದರೆ ನಮ್ಮ ಬೇಡಿಕೆ ಎಲ್ಲ ಸಾರ್ವಜನಿಕರ ಬೇಡಿಕೆ, ನಾವೇನು ಮನೆಗೆ ಹೋಗ್ತಾ ಇಲ್ಲ, ಸಾರ್ವಜನಿಕರ ಬೇಡಿಕೆ, ರೈತರ ಬೇಡಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ, ನೀವು ಪರಿಗಣಿಸ್ಬೇಕಂತೇಳಿ ಎಲ್ಲ ಮಾನ್ಯ ಶಾಸಕರಿಗೂ ಮತ್ತು ಸಚಿವರಿಗೆ ಒಂದು ಮನವಿ ಮಾಡಿಕೊಳ್ತಾ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಬೇಡಿಕೆಯನ್ನು ಈಡೇರಿಸ್ಬೇಕಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ. ಮತ್ತು ಅದೇ ಥರ ಈಗೇನಪ್ಪ ಅಂದ್ರೆ ಹೊಸ ಮನೆಗಳನ್ನು ಕಡುಬಡವರಿಗೆ ಮನೆಗಳಿಲ್ಲ, ಅದನ್ನು ಜಾರಿ ಮಾಡಿದರೆ ಮಾನ್ಯ ನಮ್ಮ ಸಚಿವರು ಜಮೀರ್ ಅಹಮದ್ ಖಾನ್ ಸಚಿವರು ಮನೆಗಳ ಲಿಸ್ಟ್ ಮಾಡಿದ್ದಾರೆ ನೋಡಿ, ಕೊಟ್ಟಿದ್ದಾರೆ, ಹೊಸ ಮನೆಗಳು ಬಿಟ್ಟಿದ್ದಾರೆ. ಶೀಘ್ರದಲ್ಲಿ ಇದನ್ನು ಗುರಿ ಕೊಟ್ಟು ಆಯಾ ಪಂಚಾಯತಿಗೆ ನಿರ್ಗತಿಗೆ ಮನೆಯೆಲ್ಲರಿಗೆ ಕೊಡಿಸ್ಬೇಕಂತೇಳಿ ನಾನು ಒಂದು ಮನೆ ಮಾಡ್ಕೊತೀನಿ. ಇಲ್ಲಿ ನೋಡಿ, ರಾಜೀವ್ ಗಾಂಧಿ ವಸತಿ ಇಲ್ಲಿ ಐತೆ ನೋಡಿ, ವಸತಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಮನೆಗಳನ್ನು ಟಾರ್ಗೆಟ್ ಫಿಕ್ಸ್ ಗುರಿಯನ್ನು ಕೊಟ್ಟಿದ್ದಾರೆ. ಶೀಘ್ರದಲ್ಲಿ ಆ ಮನೆ ಟಾರ್ಗೆಟನ್ನು ಕೊಟ್ಟು ಎಲ್ಲ ಜಿಲ್ಲಾಕ್ಕೂ, ಎಲ್ಲ ಗ್ರಾಮಕ್ಕೂ, ಎಲ್ಲ ತಾಲೂಕಿಗೆ ಕೊಟ್ಟು ಹಂಚಿಕೆ ಮಾಡ್ಬೇಕಂತೇಳಿ ಮಾನ್ಯ ವಸತಿ ಸಚಿವರಿಗೆ ಜಮೀರ್ ಅಹಮದ್ ಸಾಹೇಬರಿಗೆ ಒಂದು ಮನವಿ ಮಾಡುತ್ತಾ ರಿಕ್ವೆಸ್ಟ್ ಮಾಡ್ಕ ಮತ್ತು ರಾಜೀವ್ ಗಾಂಧಿ MD ಅವರಿಗೆ ಒಂದು ರಿಕ್ವೆಸ್ಟ್ ಮಾಡುತ್ತಾ, ಸೆಕ್ರೆಟರಿ, ಅಂಡರ್ ಸೆಕ್ರೆಟರಿ ಕಾರ್ಯದರ್ಶಿ ಅವರಿಗೆ ಒಂದು ಮನವಿ ಮಾಡುತ್ತಾ ಈ ಮನವಿಯನ್ನು ಶೀಘ್ರದಲ್ಲಿ ಕಡುಬಡವರಿಗೆ ಮನೆ ಹಂಚಿಕೆ ಮಾಡಲಿ ಅಂತ ಹೇಳಿ ಆಶೀರ್ವದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕಿತ್ತೂರಾಣಿ ಚೆನ್ನಮ್ಮ. ನಮ್ಮ ಪಾರ್ಟಿಗೆ ಯಾರು ಬಯಸುವವರು ಬರಬಹುದು. ಒಂದು ಆಧಾರ್ ಕಾರ್ಡು, ವೋಟಿಂಗ್ ಕಾರ್ಡು, ಒಂದು ಫೋಟೋ ಕೊಟ್ಟರೆ ತಾಲೂಕು ಅಧ್ಯಕ್ಷ ಗ್ರಾಮ ಮಟ್ಟಕ್ಕೆ ಒಂದು ಆಯ್ಕೆ ಮಾಡ್ತಾ ಇದ್ದೀವಿ ನಮ್ಮ ರಾಣಿ ಚೆನ್ನಮ್ಮ ಪಾರ್ಟಿಗೆ. ಇವತ್ತು DC ಅವ್ರ ಹತ್ರ ಭೇಟಿ ಬಂದಾಗ 31ನೇ ತಾರೀಕಿಗೆ ಬನ್ನಿ ಅಂತ ಹೇಳಿದ್ದಾರೆ. ಅದೊಂದು ಸಂತೋಷ. ಯಾಕೆಂದರೆ ನಮ್ಮ ಪಾರ್ಟಿ ಮೂಲಕ ಕೆಲವೊಂದು ಕೆಲಸಗಳು ಆಗ್ತವೆ ಅಂತಕ್ಕಂಥ ಹೆಮ್ಮೆ ಪಡ್ಬೋದು, ಒಂದು ಕೆಲಸ ಆಗ್ತದೆ ದುಃಖ ಪಡೋದು. ಏನಂದರೆ ಸಾರ್ವಜನಿಕರ ಕೆಲಸ ಮಾಡ್ತೀವಿ, ನಮ್ಮ ವಿಕಲಚೇತನ ಕೆಲಸ ಮಾಡೋಕ್ಕಾಗಲ್ಲ ಅಂತಕ್ಕಂಥ ನಮಗೆ ಬೇಸರ ಆಗಿದೆ. ಆ ಬೇಸರಕ್ಕೆ ನಾಳೆ ತುಪ್ಪವನ್ನು ಸುರಿದು ಬಿಸಿ ಮುಟ್ಟಿಸ್ತೀವಿ ಅಂತ ಗೌರ್ಮೆಂಟಿಗೆ ಬಿಸಿ ಮುಟ್ಟುವ ಕೆಲಸ ನಾವು ಮಾಡ್ತೀವಿ 18 ತಾರೀಕು ಅಂತ ಹೇಳ್ತಾ ನಾನು ಎರಡು ಮುತ್ತು ಮುಗಿಸ್ತೀನಿ. ನನ್ನ ಹೆಸರು ಪರ್ಸಪ್ಪ ಬಿ ಗಜ್ರಿ, ರಾಣಿ ಚೆನ್ನಮ್ಮ ಪಾರ್ಟಿಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು. ಇವರು ಬೆಂಗಳೂರು ತಾಲೂಕು ಅಧ್ಯಕ್ಷರು ರಮಣ ಅಂತಂದು ನಮ್ಮ ಪಾರ್ಟಿಗೆ ನಮ್ಮ ಜೊತೆ ಯಾವಾಗಲೂ ಸದಾ ಇರ್ತಾರೆ. ಇವ್ರು ಮೂಲದ ಜಾಮೀನಾಗಿದೆ. ನಾಳೆ 31ಕ್ಕೆ ಆರ್ಡರ್ ಕೊಡ್ತೀನಿ ಅಂತ ಹೇಳಿದ್ದಾರೆ DC ಅವರು. ಓಕೆ, thank you. ಎಲ್ಲ ಮೀಡಿಯಾದವರಿಗೆ, ಪತ್ರಿಕೆ ಮಿತ್ರರಿಗೆ ವಂದಿಸುತ್ತಾ ನನ್ನ ಎರಡು ಮುಗಿಸ್ತೀನಿ. ಜೈ.